Darshan ಅವರು ರೇಣುಕಾಸ್ವಾಮಿ ಅವರ ಕೇಸಲ್ಲಿ ಜೈಲಿಗೆ ಹೋಗಿದ್ದಾರೆ. ಆದರೆ ಅವರ ಹಳೆ ಸಿನಿಮಾ ಒಂದು ಈಗ ಬಿಡುಗಡೆ ಆಗ್ತಾ ಇದೆ. ಕರಿಯ ಚಿತ್ರ ಈಗ ಮತ್ತೆ ರಿಲೀಸ್ ಆಗ್ತಾ ಇದೆ. ಇದು ಪ್ರೇಮ್ ನಿರ್ದೇಶನದ ಮೊದಲ ಚಿತ್ರ. ದೊಡ್ಡ ಮಟ್ಟಿನ ಯಶಸ್ಸನ್ನು ಕೂಡ ಕಂಡಿತ್ತು. ರಿಯಲ್ ರೌಡಿಗಳನ್ನು ಇದರಲ್ಲಿ ಬಳಸ್ಕೊಂಡಿದ್ದರು. ರಿಯಲ್ ಕತೆಗಳನ್ನೇ ಹೇಳಲಾಗಿತ್ತು. ತುಂಬ ಶ್ರಮಪಟ್ಟು ಮೊದಲ ಚಿತ್ರವನ್ನು ಪ್ರೇಮ್ ಮಾಡಿದರು. darshan ಅವರಿಗೆ ಅವರ ಬದುಕಲ್ಲಿ ದೊಡ್ಡ ಕೆರಿಯರನ್ನು ಸ್ಟಾರ್ಟ್ ಮಾಡಿದ ಸಿನಿಮಾ ಇದು. ದೊಡ್ಡ ಯಶಸ್ಸನ್ನು ಕೊಟ್ಟ ಸಿನಿಮಾ. ನಾಳೆ ಅಂದರೆ 30ನೇ ತಾರೀಕು ಸುಮಾರು 100ಕ್ಕಿಂತ ಹೆಚ್ಚು ಥಿಯೇಟ್ರ್ಗಳಲ್ಲಿ ಕರಿಯ ಬಿಡುಗಡೆ ಆಗ್ತಾ ಇದೆ. ಹಾಗೆ ನೋಡಿದರೆ ಶಾಸ್ತ್ರಿ ಕೂಡ ಕಳೆದ ಸಲ ಬಿಡುಗಡೆಯಾಗಿತ್ತು. ಅದು ಕೂಡ ದೊಡ್ಡ ಯಶಸ್ಸಿನ ಚಿತ್ರ. ಮತ್ತೆ ಕೂಡ ಸ್ವಲ್ಪ ಮಟ್ಟಿನ ಆರ್ಥಿಕತೆಯನ್ನು ಕೂಡ ಅದು ಮೊನ್ನೆ ಗುರುತಿಸಿಕೊಂಡಿತ್ತು. ಈಗ ಕರಿಯ ಇವರ ಬದುಕಲ್ಲಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆದ ಚಿತ್ರ. ಯಾವ ರೀತಿ ಇದು ಯಶಸ್ಸು ಕಾಣುತ್ತೆ ಅಂತ ನೋಡಬೇಕು. ಈ ಚಿತ್ರದ ನಂತರವೇ ದೊಡ್ಡ ಮಟ್ಟಿನ ಅವರಿಗೆ ಲಾಂಗ್ ಮಚ್ಚುಗಳ ಸಿನಿಮಾಗಳು ಆಫರ್ಗಳು ಬಂದಿದ್ದು. ಸುಮಾರು 20 ವರ್ಷದ ಹಳೆಯ ಸಿನಿಮಾ ಈಗ ಮತ್ತೆ ಬಿಡುಗಡೆ ಆಗ್ತಿರೋದು ಅಭಿಮಾನಿಗಳಿಗೆ ಖುಷಿ ತಂದಿದೆ.